ಪಶ್ಚಿಮ ಬಂಗಾಳ ಕೋಲ್ಕತ್ತಾದ ಆರ್ಜಿ ಕರ್ ಸರ್ಕಾರಿ ಆಸ್ಪತ್ರೆಯಲ್ಲಿ ಟ್ರೈನಿ ವೈದ್ಯೆಯ ಮೇಲೆ ಅತ್ಯಾಚಾರ ಎಸಗಿ ಕೊಲೆ ಮಾಡಿದ ಪ್ರಕರಣವನ್ನು ಖಂಡಿಸಿ ಬೆಳಗಾವಿಯಲ್ಲಿ ಬೃಹತ್ ಪ್ರತಿಭಟನೆ ಮಾಡಲಾಯಿತು. ಬುಧವಾರ ಬೆಳಗಾವಿಯ ಡಿಸಿ ಕಚೇರಿ ಮುಂದೆ ಬಿಮ್ಸ್ ಹಾಗೂ ಕೆಎಲ್ಇ ಟ್ರೈನಿ ವೈದ್ಯಕೀಯ ವಿದ್ಯಾರ್ಥಿಗಳು ಬೃಹತ್ ಪ್ರತಿಭಟನೆ ಮಾಡುವ ಮೂಲಕ ಜಿಲ್ಲಾಧಿಕಾರಿ ಮೊಹಮ್ಮದ್ ರೋಷನ್ ಅವರಿಗೆ ಮನವಿ ಸಲ್ಲಿಸಿದರು. ಈ ವೇಳೆ ಮಾತನಾಡಿದ ಡಾಕ್ಟರ್ ಅನನ್ಯ ಅವರು, ಟ್ರೈನಿ ವೈದ್ಯೆಯ ಮೇಲೆ ಅತ್ಯಾಚಾರ ಎಸಗಿ ಕೊಲೆ ಮಾಡಲಾಗಿದೆ. ಇಂತಹ ನೀಚ ಕೃತ್ಯ ಎಸಗಿದವರ ಮೇಲೆ ಕಠಿಣ ಕ್ರಮ ಕೈಗೊಳ್ಳಬೇಕೆಂದು ಹೇಳಿದರು.
ಸ್ಟಾರ್ಟ್ ಮಾಡಿ. ಈಗ ಆಗಿರೋದ ಘಟನೆಯನ್ನು ನೋಡಿ ತುಂಬ ಅನ್ಸೇಫಾಗಿ ಫೀಲ್ ಮಾಡ್ತಿದ್ದಾರೆ ಎಲ್ಲರೂ, ಎಸ್ಪೆಷಲಿ ಹುಡುಗಿಯರು. ಈ ಥರ ಆಗಬಾರ್ದು ನಮ್ಮ ಹತ್ರ ಅಂತ ನಾವು ಪ್ರೊಟೆಸ್ಟ್ ಮಾಡ್ತಿದ್ವಿ. ನಾವು J N M C medical ಕಾಲೇಜಿಂದ. ನನ್ನ ಹೆಸರು ರುಚಿ, ನಾನು ಥರ್ಡ್ ಇಯರ್ ಯು ಜಿ.
ಏನು ಮಾಡಿದ್ರಿ ಪ್ರತಿಭಟನೆ? ಏನು ಮಾಡಿದ್ರಿ ಇವತ್ತು?
ಇದು ಈ ಥರ ಆಗಬಾರ್ದಂತ ನಾವು ಮಾಡ್ತಿದ್ದೀವಿ, ಮುಂದೆ ಆಗಬಾರ್ದಂತ. ಅದು ಅವ್ನು ಯಾರು ಮಾಡಿದ್ದಾನೆ ಅವನಿಗೆ ಬೇಗ ಪನಿಷ್ಮೆಂಟ್ ಸಿಗಬೇಕು ಅಂತ.
ಎಲ್ಲಿಂದ ಪ್ರತಿಭಟನೆ ಮಾಡಿದ್ರಿ, ಎಲ್ಲಿಗೆ ಬಂದಿರಿ ಇವತ್ತು?
ನಾವು J N M C hospital, K L E ಹಾಸ್ಪಿಟಲಿಂದ ಇಲ್ಲಿ ಮರ್ ಇಲ್ಲಿವರೆಗೂ ಪ್ರೊಟೆಸ್ಟ್ ಮಾಡಿದ್ದೀವಿ. ಸಾರಿ, ಹಾಂ ಹಾಂ ಪ್ರೈಮ್ ಮಿನಿಸ್ಟರ್ನ
ನಿಮ್ಮ ಹೆಸರು ಮೇಡಮ್?
ರುಚಿ.
To come here and listen to us. We, we want us, we want him to brief us regarding the preparations, what is the precaution being taken.
This is an important thing. Please understand the district commissioner. Please come over here and accept our grievances here. One sir, doctors are sir.
ಬೆಳಗಾವಿಯಲ್ಲಿ ಎಲ್ಲಾ ವೈದ್ಯಕೀಯ ವಿದ್ಯಾರ್ಥಿಗಳಿಗೆ ರಕ್ಷಣೆ ನೀಡಬೇಕು ಎಂದು ಆಗ್ರಹಿಸಿದರು. ವಿನೋದ್ ಕೋಲ್ಕಾರ್, ಕೆಎನ್ಎನ್ ಕನ್ನಡ, ಬೆಳಗಾವಿ.